ಹೆಂಗಿದ್ದೋನು ಹೆಂಗಾಗೋದೆ, ವಯಸ್ಸಾಗೋಗೈತೆ.
ವಯಸ್ಸು ನೆತ್ತಿಗಾಗೈತೆ ಗೌಡ.
ಅಣ್ಣ, ಚೆನ್ನಾಗಿ ಬರ್ತಿದ್ದೆ ಅಣ್ಣ. ಇಲ್ಲ, ಅಕ್ಕ ಕಳ್ಸೋಕ್ಕೆ, ರತ್ನಕ್ಕ ಅವರು ಕಳ್ಸಕ್ಕಣ್ಣ, ರತ್ನಕ್ಕ ಅವರು ಕಳ್ಸೋಕ್ಕೆ ಚೆನ್ನಾಗಿ ಬರ್ತಿದ್ದೆ ಅಲ್ವಣ್ಣ? ಯಾ.
ನಮಗೆ ಫಸ್ಟ್ ಬಂದಾಗ ತೂಗುದೀಪ್ ಶ್ರೀನಿವಾಸ್ ಮಗ ಬರ್ತಾನೆ ಅಂದ್ಕೂಡಲೇ ತುಂಬ ಖುಷಿ ಆಯಿತು. ದರ್ಶನ್ ಅಂತಂದರೆ ನನ್ನ ಮಗನಿಗಿಂತ ಹೆಚ್ಚು. ಮೂಲಂಗಿ ಸಾಂಬಾರು ಅಂದರೆ ಅವನಿಗೆ ತುಂಬ ಕಷ್ಟ ಆಗ್ತಿತ್ತು ತಿನ್ನಕ್ಕೆ. ಅಮ್ಮ ಮೂಲಂಗಿ ಒಂದು ತರಬೇಡಿ ಹೇಳ್ತಾ ಇದ್ದೆ. ಅದರಲ್ಲೂ ಅದನ್ನ ಮಾಡಿ ಹಾಕಿದ್ರು ನೀನು ತುಂಬ ಕಷ್ಟಪಟ್ಕೊಂಡು ತಿಂದ್ರೂ ಒಂದು ವರ್ಷ ನಿಭಾಯಿಸಿ ಕಾಲ ಕಳೆದಿದ್ಯಾ.
ಇಲ್ಲಿ ಬಂದು ಕೂತವರು ಈ ನಾಟಕ ರಂಗ ರಂಗಭೂಮಿ ನಮ್ಗೆ ಬಹಳ ಬಹಳ ಹೆಲ್ಪ್ ಮಾಡಿದೆ. ನೀನಾಸಮಲ್ಲೋ ರಂಗಾಯಣ ರಘು ಅವ್ರು.
ಈ ಐರಾವತಿನ ಬೆಲೆ ಕಟ್ಟ ಗಂಡಸು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ ಕಣ್ರು. ಅದ್ ಸ್ವಲ್ಪ ಹೆಚ್ಚಾಗ್ಬೋದು, ಕಮ್ಮಿ ಆಗ್ಬೋದು. ಅವನ್ ಬೆಲೆ ಅವನೇ ಕಟ್ಕೊಂಡಿದ್ದಾನೆ. ಬಜಾರಲ್ಲಿ ಅವನ್ ಬೆಲೆ ಏನು ಅಂತ ಜನಗಳಿಗೆ ಮಾತ್ರ ಗೊತ್ತು.
ಹಿಕೋರ ಸಿನಿಮಾವನ್ನ ಥಿಯೇಟ್ರಲ್ಲೇ ಬಂದು ನೋಡಿ. ನಮ್ಮ ಶಂಕರ್ ನಾಗ್ ಅವರ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಪ್ರಯುಕ್ತ.
ಇವತ್ತು ನಾನಿಲ್ಲಿ ಇಟ್ಕೊಳ್ಳೋದಕ್ಕೆ ನಾಗರಾಜ್ ಅವರು ಮತ್ತು ಅವರ ಸ್ನೇಹಿತರೆಲ್ಲರೂ ಕಾರಣ. ಅವರೆಲ್ಲರೂ ನನ್ನನ್ನು ನೋಡಿ ಹರಸಿ ಹಾರೈಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲೆಲ್ಲರೂ ಕೇಳ್ಕೊತಾ ಇದ್ದೀನಿ. ನಮ್ಮ ದರ್ಶನ್ ಅಭಿಮಾನಿಗಳು ಇದನ್ನ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
Thanks ಅಕ್ಕ.
ಕುಣಿದು.